Hi everyone, welcome to Anu's World. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಿರಾಗೆ ಇದು ದೀಪೋತ್ಸವದ ವಿಡಿಯೋ. ಕಡೆ ಕಾರ್ತಿಕ ಮಾಡ್ತೀವಲ್ಲ ಆವತ್ತಿನ ವಿಡಿಯೋ. ಪೂಜೆ ಮೊದಲನೇ ದಿನ ಹಾಗೂ ಕೊನೆಯ ದಿನ ನಮ್ಮ ಮನೆಯ ಪೂಜೆ ಆಗಿರುತ್ತೆ. ಅಂದರೆ ನಮ್ಮ ಫ್ಯಾಮಿಲಿ ಸರ್ನೇಮ್ ಬಂದು ದೊಡ್ಡ ಮನೆ ಅಂತ. ಸೊ ದೊಡ್ಡ ಮನೆ ಫ್ಯಾಮಿಲಿಯಿಂದ ದೀಪೋತ್ಸವದ ಪೂಜೆ ಆಗಿರುತ್ತೆ. ಹಾಗೆಯೇ ಇವತ್ತಿನ ದಿನ ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸಾದ ಕೂಡ ಇರುತ್ತೆ. ನಾವು ಮಧ್ಯಾಹ್ನದಿಂದನೇ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಡುಗೆ ಕೂಡ ಭಟ್ರು ಬಂದಿದ್ದರು. ಸೊ ಅವರು ಅಡುಗೆ ಎಲ್ಲ ಮಾಡ್ಕೊತಿದ್ರು, ನಾವು ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಬಂದ್ವಿ. ಅದಾದಮೇಲೆ ನಾವು ಈ ರೀತಿ ಬೂದ್ಗುಂಬಳನ ತೊಗೊಂಡು ಕಟ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಮಗೆ ಸಿಗೋ ಅಂಥ ಐಟಮ್ಗಳಿಂದಲೇ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಈ ರೀತಿ ಲೀಫ್ಗಳನ್ನೆಲ್ಲ ಇಟ್ಟು ಫ್ಲವರನ್ನೆಲ್ಲ ಇಟ್ಕೊಂಡು ಜೋಡಿಸ್ಕೊಂಡ್ವಿ. ಹಾಗೆಯೇ ಬತ್ತಿ ಎಲ್ಲ ಹಾಕಿ ದೀಪಕ್ಕೆ ರೆಡಿ ಮಾಡ್ಕೊಂಡ್ವಿ. ದೇವಸ್ಥಾನದ ಮುಂದೆ ರಂಗೋಲಿ ಎಲ್ಲ ಹಾಕೋಕ್ಕೆ ಅದನ್ನು ಕೂಡ ರೆಡಿ ಮಾಡಿಕೊಂಡು ಕಲರೆಲ್ಲ ತುಂಬಿ ಡೆಕೋರೇಟ್ ಮಾಡಿದ್ವಿ. ಅದಾದಮೇಲೆ ತುಂಬಾ ಕೆಲಸ ಇತ್ತು. ದೀಪಗಳನ್ನ ಜೋಡಿಸ್ಬೇಕಿತ್ತು, ದೀಪಗಳ ತಳಕ್ಕೆ ಸಗಣಿಯನ್ನು ಉಂಡೆ ಮಾಡಿ ಇಡಬೇಕಿತ್ತು. ಈ ರೀತಿ ಕೆಲಸಗಳು ಮಾಡಿಕೊಂಡೆ ಸಂಜೆ ಆಗೋಯಿತು. ಅದಾದಮೇಲೆ ದೇವರನ್ನು ಅಭಿಷೇಕ ಎಲ್ಲ ಮುಗಿಸಿ ಈ ರೀತಿ ಅಲಂಕಾರ ಮಾಡಿ ಉಯ್ಯಾಲೆ ಮೇಲೆ ಕೂರಿಸಿದ್ರು. ನಾವು ಕೂಡ ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲರೂ ಕೂಡ ಒಂದೊಂದು ಸಲ ಉಯ್ಯಾಲೆನ ತೂಗಿದ್ವಿ. ತುಂಬಾ ಖುಷಿಯಾಯಿತು. ಪೂಜೆ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆ ದೇವರು ಬಂದು ಶ್ರೀ ವೀರಭದ್ರ ಸ್ವಾಮಿ. ನೋಡ್ತಾ ಇದ್ದೀರಲ್ಲ, ಅಲಂಕಾರ ಮಾಡಿ ಉಯ್ಯಾಲೆ ಮೇಲೆ ಕೂರಿಸಿ ತೂಗ್ತಾ ಇದ್ದೀವಿ. ಈಗಲೇ ನಮ್ಮ ಫ್ಯಾಮಿಲಿಯಿಂದ ಪ್ರತಿಯೊಬ್ಬರು ಬಂದು ಉಯ್ಯಾಲೆನ ತೂಗಿ ದೇವರಿಗೆ ನಮಸ್ಕಾರ ಮಾಡ್ಕೊತಾರೆ. ಇದಾದಮೇಲೆ ನಾವು ದೀಪನ ಬೆಳಗೋದ್ರ ಮೂಲಕ ಅರ್ಚಕರು ಎಲ್ರಿಗೂ ದೀಪ ಹಚ್ಚೋದಕ್ಕೆ ಹೇಳ್ತಾರೆ. ಮೊದಲಿಗೆ ಅವರು ದೀಪನ ಹಚ್ತಾರೆ ಕುಂಬಳಕಾಯಿಗೆ. ಅದಾದಮೇಲೆ ಮಿಕ್ಕಿದವರೆಲ್ಲರೂ ಕೂಡ ಹೊರಗಡೆ ದೇವಸ್ಥಾನದಿಂದ ಹೊರಗಡೆ ಕಟ್ಟೆ ಮೇಲೆ ಎಲ್ಲ ದೀಪಗಳನ್ನ ಇಟ್ಟಿರ್ತೀವಿ. ಎಲ್ಲ ಕಡೆ ಹೋಗಿ ದೀಪನ ಬೆಳಗಿಸ್ತೀವಿ. ಅದಾದಮೇಲೆ ಫ್ಯಾಮಿಲಿಯವ್ರನ್ನೆಲ್ಲರೂ ಒಳಗಡೆ ಕರೆದು ಅಷ್ಟೋತ್ತರನ ಮಾಡ್ತಾರೆ. ದೇವರಿಗೆ ಅಷ್ಟೋತ್ತರ ಆದಮೇಲೆ ಮಹಾಮಂಗಳಾರತಿ ಮಾಡ್ತಾರೆ. ಮಹಾಮಂಗಳಾರತಿ ಆದ ನಂತರ ದೇವರನ್ನು ಉತ್ಸವಕ್ಕೆ ರೆಡಿ ಮಾಡ್ಕೊತಾರೆ. 3 ರೌಂಡು ಪ್ರದಕ್ಷಿಣೆಯನ್ನು ಮಾಡ್ತಾರೆ. ದೇವಸ್ಥಾನದ 3 ಸುತ್ತು ಆದಮೇಲೆ ದೇವರನ್ನು ಒಳಗಡೆ ಕರ್ಕೊಂಡು ಬಂದಿಟ್ಟು ಮತ್ತೆ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಈ ಮಹಾಮಂಗಳಾರತಿ ಆದಮೇಲೆ ಐನರ್ ಪಂತಿಗೆ ಫಸ್ಟು ಊಟನ ಬಡಿಸಿ ಆದಮೇಲೆ ಮಿಕ್ಕಿದ ಊರವ್ರಿಗೆಲ್ರಿಗೂ ಕೂಡ ಊಟ ಬಡಿಸುವಂಥ ಕಾರ್ಯಕ್ರಮ ಇರುತ್ತೆ. ನೋಡಿ, ನಾವು ಫ್ಯಾಮಿಲಿಯವರೆಲ್ಲರೂ ಕೂಡ ದೇವರಿಗೆ ದೀಪನ ಬೆಳಗ್ತಾ ಇದ್ವಿ. ಕುಂಬಳಕಾಯ್ದು ಮತ್ತು ಬೆಲ್ಲದ ಆರತಿ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಅದನ್ನು ಕೂಡ ಬೆಳಗಿ ಪೂಜೆನ ಮುಗಿಸ್ಕೊಂಡ್ವಿ. ಇದಾದಮೇಲೆ ದೇವಸ್ಥಾನದಲ್ಲೇ ಊಟ ಇತ್ತು. ಹಾಗೆಯೇ ಸಾಕಷ್ಟು ಸಣ್ಣ ಪುಟ್ಟ ಕೆಲಸ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಆವತ್ತಿನ ದಿನವೇ ನೈಟು ನಾವು ಕೂಡ ದೀಪಗಳನ್ನೆಲ್ಲ ಎತ್ತಿಟ್ಟು ಬಿಸಿನೀರಲ್ಲಿ ತೊಳೆದು ಆವಾಗಲೇ ಅದನ್ನು ಎತ್ತಿಟ್ಟು ನಾವು ಊಟನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಕಾರ್ತಿಕ ಮಾಸದ ಲಾಗ್ ಈ ರೀತಿ ಇತ್ತು ನನ್ನ ದಿನಚರಿ. ನಮ್ಮೂರಲ್ಲಿ ನಾವು ಈ ರೀತಿ ಸಿಂಪಲ್ಲಾಗಿ ದೀಪೋತ್ಸವನ ಮಾಡ್ತೀವಿ. ತುಂಬ ಅದ್ಧೂರಿ ಅಲ್ದಿದ್ರೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಖುಷಿ ಇತ್ತು, ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಸೇರಿತ್ತು. ನನ್ನ ಈ ವಿಡಿಯೋ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you for watching. Take care, bye.